ಕ್ಷಮಿಸಬೇಕು. ಆವಣಿಯಲ್ಲಿ ಮಣಿಕಲ್ ವೆಂಕಟೇಶ್ ಅವರು ಡೈರೆಕ್ಟರ್ ಆಗಿದ್ದಾಗ ಒಂದು ಒಳ್ಳೆ ಡೈರಿ ಚೆನ್ನಾಗಿ ನಡೀತಾ ಇತ್ತು. ನಂಗ್ ಜ್ಞಾಪಕ ಇದೆ, ಅನೇಕ ಅಧ್ಯಕ್ಷರು ಮಕ್ಕಳು ಚಂದ್ರಪ್ಪ ಅನ್ನೋರು ಕೂಡ ಅಧ್ಯಕ್ಷರಾಗಿದ್ದರು. ಬಹಳ ಚೆನ್ನಾಗಿ, ಬಹಳ ಜಾಸ್ತಿ ಹಾಲು ಹೋಗ್ತಾ ಇತ್ತು. ನಂತರ ಕಾರಣಾಂತರಗಳಿಂದ ಏನೇನು ಹೆಚ್ಚು ಕಡಿಮೆ ಆಯ್ತು ಗೊತ್ತಿಲ್ಲ, ಡೈರಿ ಅವನತಿಗೆ ಹೊರ್ಟೋಯ್ತು. ಡೈರಿ ನಡೆಸಲಾರದೆ ಇರೋಂಥ ಒಂದು ಪರಿಸ್ಥಿತಿಗೆ ಹೊರ್ಟೋಯ್ತು. ಆ ಸಂದರ್ಭದಲ್ಲಿ ನಾನೇ ಆ ಡೈರಿನ ಮುಚ್ಚಿದ್ದು. ಇದನ್ನು ಮುಂದೆ ನಡೆಯಕ್ಕೆ ಹೋದ್ರೆ ಈಗ ಓಪನ್ ಮಾಡಿದ್ದು ನಾನು, ಆಗ ಮುಚ್ಚಿದ್ದು ನಾನು. ಯಾಕೆ ಅಂತಂದ್ರೆ ಬಹಳ ಜನಕ್ಕೆ ಬಿಲ್ಲುಗಳನ್ನು ಕೂಡ ಕೊಡ್ಲಿಲ್ಲ. ಅಂತ ಒಂದು ಪರಿಸ್ಥಿತಿನಲ್ಲಿ ಇನ್ನು ಮುಂದೆ ಇದ್ರೆ ಇದಿನ್ನೂ ಅಧೋಗತಿಗೆ ಹೋಗ್ತದೆ ಅಂತೇಳಿ ಮುಚ್ಚಿದ್ದು ಕೂಡ ನಾನೇ. ತದನಂತರ ಅನೇಕರಿಗೆ ಹೇಳಿದೆ, ನಮ್ಮ ಬಾಬು ಅವ್ರಿಗೆ, ಇನ್ನ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಹೇಳಿದೆ, ಅವನಿ ಒಂದು ದೊಡ್ಡ ಊರು, ಏನಾದರೂ ಮಾಡಿ ಅಂತೇಳಿ ಎಲ್ಲ ಹೇಳಿದ್ದೆ. ಲೇದನ ಇಡಂತ ಬಂಡ್ಕೊಟ್ಟೆ ಒಳ್ಳು ಆవులు ಸಾಕೆ ಒಳ್ಳೆ ಊರು ಲೇದು ಅಂತಂದ್ರು. ಸರಿ, ಬಹಳ ಸಾರಿ ಹೇಳಿ ನಾನು ನೀವು ಪ್ರಯೋಜನ ಆಗಲ್ಲ, ಇಲ್ಲಿ ಡೈರಿ ಆಗಲ್ಲ ಅಂತೇಳಿ ನನ್ನ ಇದನ್ನ ಬಿಟ್ಬಿಟ್ಟಿದ್ದೆ. ಬಂದ್ರು ನಮ್ಮ ಲಕ್ಷ್ಮೀಪ್ರಿಯ ಮೇಡಮ್ ಅವರು, ಸರ್ ನನ್ಗೊಂದು ಮಹಿಳಾ ಡೈರಿ ಮಾಡಿಕೊಡಿ, ಇಲ್ಲಿ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ. ನಂಗೆ ಡೌಟ್ ಬಂತು, ಇಲ್ಲಮ್ಮ ಆಗಲ್ಲ ನೀವು ಬೇಲೆ, ಅಲ್ಲ ಹಾಲೇ ಇಲ್ಲಮ್ಮ, ಅಲ್ಲಿ ಬರೀ ಬಂಡಿಗಳೇ ಇರೋದು, ಬೆಳಗ್ಗೆ ಎದ್ದು ಬಂಡಿಗಳ ಕೆಲ್ಸಕ್ಕೆ ಹೋಗ್ತಾರೆ, ಹಸುಗಳು ನೋಡ್ಕೊಳ್ಳೋರು ಯಾರು ಇಲ್ಲ, ಸುಮ್ಮನೆ ನಿಮ್ಮ ಕೆಲಸ ವೃಥ ಆಗ್ತದೆ ಅಂತೇಳಿ ಹೇಳಿದೆ ಅಮ್ಮನಿಗೆ. ಆಯಮ್ಮನಂತರ ನನ್ನ ಮಾತು ಕೇಳೋ ಇದ್ರಲ್ಲಿ ಇಲ್ಲ, ನೀವು ಮಾಡಿಕೊಡಿ ಸರ್, ನಾವು ಹಾಲು ಏನೋ ಮಾಡ್ತೀವಿ. ಸರಿ, ಅದೇ ಸಂದರ್ಭಕ್ಕೆ ಅನೇಕ ತೊಂದರೆಗಳು ಎದುರಾಯ್ತು. ಲಿಕ್ವಿಡೇಷನ್ ಆಗಿಲ್ಲ ಹಳೆ ಸೊಸೈಟಿ ಅಂತ ಅದೊಂದು ತೊಂದರೆ ಆಯ್ತು. ಇದೆಲ್ಲ ಮೀರಿಸ್ಕೊಂಡು ಏನೋ ಮಾಡಿಕೊಂಡು ಡೈರಿ ಏನೋ ಮಾಡಿಕೊಂಡು ಮಾಡ್ಕೊಂಡ ನಂತರ ಏನು ಓಪನಿಂಗ್ ಮಾಡಬೇಕು ಅಂದ್ರೆ ನಮ್ಮ ಎಲೆಕ್ಷನ್ ಅಡಿ ಬಂದ್ಬಿಡ್ತು. ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ನಾವು ಯಾವುದೇ ಡೈರಿ ಓಪನ್ ಮಾಡೋಂಗಿಲ್ಲ, ಹಾಗಾಗಿ ಯಾವಾಗೂ ಓಪನ್ ಮಾಡೋಕ್ಕಾಗಲಿಲ್ಲ. ಮತ್ತೆ ಎಂ ಪಿ ಎಲೆಕ್ಷನ್ ಬಂತು. ಎಂ ಪಿ ಎಲೆಕ್ಷನ್ ಬಂದ ತಕ್ಷಣನೇ ಸ್ವಲ್ಪ ದಿನ ಮುಂದಕ್ಕೆ ಹಾಕಿದ್ರು, ನಮ್ಮ ಆಡಳಿತ ಮಂಡಳಿನೂ ಮುಂದಕ್ಕೆ ಹಾಕಿದ್ರು. ನಾನು ಕರೆಸ್ದೆ, ನಮ್ಮ ಬಾಬುನ ಕೇಳಿದೆ, ಮತ್ತೆ ನಮ್ಮ ಇನ್ನ ನಮ್ಮ ನಾಯಕರನ್ನೆಲ್ಲ ಕೇಳಿ ಆ ಎಮ್ಮನ್ನ ಕರೆಸ್ಕೊಂಡು ಒಂದು ಕೆಲಸ ಮಾಡಮ್ಮ, ಇದ್ದಕ್ಕಿದ್ದಂಗೆ ಇವತ್ತು ಹೋಗಿ ಸ್ಟಾರ್ಟ್ ಮಾಡ್ಬಿಡು ಅಂದ್ರು.
ಬಂದು ಅವತ್ತು ಇದ್ದಕ್ಕಿದ್ದಂಗೆ ಸ್ಟಾರ್ಟ್ ಮಾಡ್ಬಿಟ್ಲು ಅಮ್ಮ ಮತ್ತೆ ಎಲ್ಲರೂ ಸೇರಿ. ಆಮೇಲೆ ಮತ್ತೆ ಮೊನ್ನೆ ನಾನು ಕೇಳಿದೆ ಎಷ್ಟು ಹೋಗ್ತಾ ಇದೆ ಹಾಲು ಅಂತ. ಒಟ್ಟಾರೆ ಐನೂರು ಚಿಲ್ಲರೆ ದಿನಕ್ಕೆ ಹಾಲು ಹೋಗ್ತಾ ಇದೆ ಅಂತ. ನಿಜಕ್ಕೂ ಸಂತೋಷ ಆಯಿತು. ನಾನು ಅಂದ್ಕೊಂಡಿದ್ದು ನೂರೈವತ್ತು ಕ್ರಾಸ್ ಆಗಲ್ಲ, ಇನ್ನೂರಕ್ಕೆ ಹೋಗಲ್ಲ ಅಂತ. ಹಂಗಾಗಿ ಐನೂರು ಲೀಟರ್ ಹಾಲು ಬರ್ತಾ ಇದೆ, ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಇನ್ನೂ ನಾನು ಇಂಪ್ರೂವ್ ಮಾಡ್ತೀನಿ ಸರ್ ಅಂತ ಅಮ್ಮ ಹೇಳ್ತಾ ಇದ್ದಾಳೆ. ಆ ರೀತಿ ಇಂಪ್ರೂವ್ ಮಾಡ್ಕೊಂಡ್ರೆ ಅದು ಸಂಘಕ್ಕೂ ಒಳ್ಳೇದು, ಯೂನಿಯನ್ ಒಕ್ಕೂಟಕ್ಕೂ ಒಳ್ಳೇದು. ಮುಖ್ಯವಾಗಿ ಒಂದು ನಿಮಗೆ ಕಿವಿ ಮಾತು ಹೇಳೋದೇನು ಅಂದ್ರೆ, ತಿಂಗಳಿಗೊಂದ್ಸಾರಿ ಮೀಟಿಂಗ್ ಅನ್ನ ಕರೆಕ್ಟಾಗಿ ಮಾಡಿ, ಆಡಳಿತ ಮಂಡಳಿ ಮೀಟಿಂಗ್ ಏನು ಬಂದಿದೆ, ನೀವೇನು ಹಾಲು ಇಲ್ಲಿಂದ ಕಳಿಸಿದ್ದೀರಿ ಯೂನಿಯನ್ಗೆ, ಯೂನಿಯನ್ ಇಂದ ಹಾಲು ಏನು ದುಡ್ಡು ಬಂದಿದೆ, ಆ ದುಡ್ಡು ಯಾರಿಗೆ, ಉತ್ಪಾದಕರಿಗೆ ಎಷ್ಟು ಹಾಕಿದ್ದೀರಿ, ಎಲ್ಲ ಹೋಗಿ ಲಾಭ ಎಷ್ಟು ಮಿಕ್ಕಿದೆ, ನೀವೇನ್ ಖರ್ಚು ಮಾಡಿದ್ದೀರಿ, ಮುಕ್ತವಾಗಿ ಅದನ್ನ ಚರ್ಚೆ ಮಾಡ್ರಿ. ಹಣ ಉಳಿದಿರೋದನ್ನ ಭಕ್ತಿಯಾಗಿ ನೀವು ಬ್ಯಾಂಕಲ್ಲಿ ಇಟ್ಕೊಳ್ಳಿ, ಆಗ ನಿಮ್ಮ ಡೈರಿ ಚೆನ್ನಾಗಿ ನಡೀತದೆ. ಇಲ್ಲದೇ ಇದ್ದ ಪಕ್ಷದಲ್ಲಿ ವರ್ಷಕ್ಕೊಂದು ಮೀಟಿಂಗ್ ಮಾಡಿದ್ರೆ ನಿಮ್ಮ ಡೈರಿ ಚೆನ್ನಾಗಿ ನಡೆಯಲ್ಲ. ಮತ್ತೆ ಮೊದಲು ಒಂದು ಬಿಲ್ಡಿಂಗು ಇದೆ. ನಾನು ಆದಷ್ಟು ನಮ್ಮ ಎಮ್ ಎಲ್ ಎ ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಬಾಬು ಅವ್ರ ಹತ್ರ, ಎಮ್ ಎಲ್ ಎ ಅವ್ರ ಹತ್ರ ಆಲ್ರೆಡಿ ಒಂದು ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗು ನಮ್ಮ ಡೈರಿ ಹೆಸರಲ್ಲೇ ಇದೆ. ಅದು ಲಿಕ್ವಿಡೇಷನ್ ಮಾಡಿಸಿ ಸ್ವಲ್ಪ ನೀವು ಪ್ರೆಷರ್ ಹಾಕಿದ್ರೆ ಯಾರಿಗೆ ಲಿಕ್ವಿಡೇಷನ್ ಮಾಡಿ ಇವರಿಗೆ ಹಸ್ತಾಂತರ ಮಾಡೋ ರೀತಿ ಮಾಡುವಂತ ಒಂದು ಪ್ರಕ್ರಿಯೆ ನಿಮ್ಗೆ ಹೇಳಿದ್ರ ಹೇಳಿದ್ರೆ ಒಳ್ಳೇದು.
ಪಿ ಡಿ ಒ ಹತ್ರ ಡಾಕ್ಯುಮೆಂಟ್ ಇದೆ ಅದ್ರದ್ದು.
ಅದನ್ನ ನೋಡಿ ಆ ಡಾಕ್ಯುಮೆಂಟನ್ನು ಇವ್ರಿಗೆ ಬದಲಾಯಿಸ್ಕೊಟ್ರೆ ಒಳ್ಳೆ ಬಿಲ್ಡಿಂಗ್ ಕಟ್ಕೊಡೋಕ್ಕೆ ಸುಮಾರು ಏಳೆಂಟು ಲಕ್ಷ ರೂಪಾಯಿ ಅನುದಾನನ ಕೊಡಿಸ್ತೀನಿ. ಆದಷ್ಟು ಒಳ್ಳೆ ಬಿಲ್ಡಿಂಗನ್ನು ಕಟ್ಕೊಂಡ್ರೆ ಆವಣಿ ಗ್ರಾಮಕ್ಕೆ ಒಳ್ಳೇದಾಗ್ತದೆ. ಲಕ್ಷ್ಮೀ ಪ್ರಿಯಾಗ ಒಬ್ರಿಗಲ್ಲ, ಇಲ್ಲ ಕಾರ್ಯದರ್ಶಿ ಒಬ್ರಿಗಲ್ಲ, ನಿಮ್ಮ ಆವಣಿ ಗ್ರಾಮಕ್ಕೆಲ್ಲ ಒಳ್ಳೇದಾಗ್ತದೆ. ಇದರಲ್ಲಿ ರಾಜಕೀಯ ಮಾಡೋದು ಬೇಡ. ರಾಜಕೀಯ ಬಂದಾಗ ಎಲೆಕ್ಷನ್ ಯಾವ್ದಾದ್ರು ಬಂದಾಗ ಚುನಾವಣೆಗಳ ಸಂದರ್ಭದಲ್ಲಿ ಮಾಡ್ಕೊಳ್ಳೋಣ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ರಾಜಕೀಯ ಮಾಡೋದು ಬೇಡ. ಹಾಗಾಗಿ ನೀವು ಎಲ್ಲರೂ ಕೂಡ ಏನು ಇವತ್ತು ಹೆಣ್ಮಕ್ಳೆಲ್ಲ ಬಂದಿದ್ದೀರಿ, ಇದು ನಮ್ಮ ಸೊಸೈಟಿ ಅಂತೇಳಿ ಉತ್ತಮವಾಗಿ ನಡೆಸ್ಕೊಂಡು ಹೋಗಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.